Hi friends, welcome to Bhavi Kannada vlogs. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವಾಗ ಇನ್ನು ಎದ್ಬಿಟ್ಟು ಫ್ರೆಶ್ ಅಪ್ ಆಗಿದ್ದೀನಿ ಅಷ್ಟೇ. ಇನ್ನು ಬ್ರೇಕ್ಫಾಸ್ಟ್ ಏನೂ ಮಾಡಿಲ್ಲ, ಬ್ರೇಕ್ಫಾಸ್ಟ್ ಮಾಡಬೇಕು. ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಚಪಾತಿ ಮತ್ತು ಕಡಲೆಕಾಳು ಬರುತ್ತಲ್ಲ, ಅದ್ರದ್ದು ಕರಿ ಮಾಡೋಣ ಅಂತ. ಚಪಾತಿಗೆ, ದೋಸೆಗೆ, ಪೂರಿಗೆ, ರೈಸ್ಗೂ ಸಹ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅದನ್ನು ಮಾಡೋಣ ಅಂತ. ಕಡಲೆಕಾಳು ತುಂಬಾ ಒಳ್ಳೆಯದು, ಡಯೇಟ್ ಮಾಡೋರು ಸಹ ತಿನ್ಬೋದು. ಯಾಕಂದರೆ ಅದರಲ್ಲಿ ತುಂಬ ಪ್ರೋಟೀನ್ಸ್, ವಿಟಮಿನ್ಸ್ ಎಲ್ಲ ಇರುತ್ತೆ. ಹಾಗಾಗಿ ಆರಾಮ್ಸೆ ತಿನ್ಬೋದು. ಅದಕ್ಕೋಸ್ಕರ ಇವಾಗ ನಾನು ಕರಿನ ಮಾಡ್ತಿದ್ದೀನಿ. ತುಂಬ ಸಿಂಪಲಾಗಿ ಮಾಡೋದು, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಯಾವ ರೀತಿ ಮಾಡೋದು ತೋರಿಸ್ತೀನಿ ಬನ್ನಿ. ರೆಸಿಪಿನೂ ಸಹ ಶೇರ್ ಮಾಡ್ತೀನಿ, ಹಾಗೆ ವ್ಲಾಗ್ನೂ ಸಹ ಕಂಟಿನ್ಯೂ ಮಾಡ್ತೀನಿ. ಬೆಳಗ್ಗೆ ಹೊತ್ತು ಫಸ್ಟು ನನ್ನ ದಿನ ಸ್ಟಾರ್ಟ್ ಆಗೋದು ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ, ಒಂದು ಗ್ಲಾಸ್ ಬಿಸಿನೀರಿಂದ. ಹಾಗೆ ಮಾಲ್ಟ್ ಪ್ರಿಪೇರ್ ಮಾಡಿ ಇಟ್ಬಿಡ್ತೀನಿ. ಇವಾಗ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ತಿದ್ದೀನಿ. ಫಸ್ಟು ಕಡಲೆಕಾಳು ಕರಿ ಮಾಡೋಣ ಅಂತ ಅಂದ್ಕೊಂಡಿದ್ದಲ್ಲ, ಅದಕ್ಕೆ ಕಡಲೆಕಾಳನ್ನ ಫಸ್ಟು ಬೇಯಿಸ್ಕೊತಿದ್ದೀನಿ. ನೀವು ಬೇಕಾದರೆ ಇದೇ ಥರನ ತೊಗರಿ ಕಾಳಲ್ಲೂ ಮಾಡ್ಕೋಬೋದು, ಮತ್ತು ಅಳಸಂಡೆ ಕಾಳಲ್ಲೂ ಸಹ ಮಾಡ್ಕೋಬೋದು. ಇದನ್ನು 3 ವಿಷಲ್ ಬರ್ಸ್ಕೊತೀನಿ. ಈ ಸೈಡು ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಚಪಾತಿ ಹಿಟ್ಟನ್ನು ಕಲಿಸ್ಕೊತಿದ್ದೀನಿ. ಚಪಾತಿ ಹಿಟ್ಟಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಒಂದು ಸೈಡು ಅಷ್ಟೊತ್ತಿಗೆ ಚಪಾತಿ ಮಾಡ್ತಿರ್ಬೇಕಾದ್ರೆ ನನ್ನ ಮಗ, ಅಮ್ಮ ನನಗೆ ಪೂರಿ ಬೇಕುಮ್ಮ ಅಂತ ಹೇಳಿದ್ದ. ಪೂರಿ ನಮ್ಮ ಮನೇಲಿ ಯೂಶ್ವಲಿ ಮಾಡಲ್ಲ, ತುಂಬ ರೇರೇ ಮಾಡೋದು. ಯಾಕಂದರೆ ನನ್ನ ಹಸ್ಬೆಂಡ್ ತಿನ್ನಲ್ಲ ಪೂರಿ, ಒಂದೊಂದ್ಸಲ ತಿಂತಾರೆ, ಒಂದೊಂದ್ಸಲ ಎಲ್ಲ ತಿನ್ನಲ್ಲ. ಅದಕ್ಕೋಸ್ಕರ ನಾನು ಪೂರಿ ಮಾಡೋಕ್ಕೆ ಹೋಗಲ್ಲ. ಇವತ್ತು ನನ್ನ ಮಗ ಕೇಳಿದ್ನಲ್ಲ ಅಂತ ಹೇಳ್ಬಿಟ್ಟು ಚಪಾತಿ ಮಾಡೋ ಪ್ಲ್ಯಾನಲ್ಲಿ ಯೂಶ್ವಲಿ ನಾನು ಸೋಡಾ ಏನೂ ಹಾಕಲ್ಲ ಪೂರಿ ಮಾಡಬೇಕಾದ್ರೂ. ಚಪಾತಿ ಹಿಟ್ಟು ಹೇಗಿದ್ರೂ ಕಲಸಿದ್ನಲ್ಲ, ಅದೇ ಚಪಾತಿ ಥರ ಲಟ್ಟಿಸ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಒಂದೊಂದನ್ನೇ ಯಾರು ಹೊತ್ಕೊಂಡು ಕುತ್ಕೊತಾರೆ, ಒಂದೇ ಸಲ ಆಗುತ್ತಲ್ಲ ಈಸಿಯಾಗಿ ಅಂತ ಹೇಳ್ಬಿಟ್ಟು ಇಲ್ಲಿ ಇವಾಗ ಚಪಾತಿ ಥರ ಲಟ್ಟಿಸ್ಬಿಟ್ಟು ಕಟ್ ಮಾಡ್ಕೊತಿದ್ದೀನಿ ಅಷ್ಟೇ. ಸಡನ್ ಪ್ಲ್ಯಾನ್ ಆಗಿದ್ದು ಪೂರಿ ಮಾಡಬೇಕು ಅಂತ ಹೇಳಿ ಒಂದು ಸೈಡು ಚಪಾತಿನ ಬೇಯಿಸ್ಕೊತಿದ್ದೀನಿ, ಇನ್ನೊಂದು ಸೈಡ್ ಪೂರಿನ ಬೇಯಿಸ್ಕೊತಿದ್ದೀನಿ. ಇವಾಗ ಒಂದು ಸೈಡು ಹಾಲ್ಗೂ ಸಹ ಕಾಯೋಕ್ಕೆ ಇಟ್ಟಿದ್ದೀನಿ. ಇವಾಗ ಕಾಳು ಕರಿನ ಹೇಗೆ ಮಾಡೋದು, ಕಡಲೆಕಾಳು ಕರಿನ ಅಂತ ತೋರಿಸ್ತೀನಿ ಬನ್ನಿ. ಫಸ್ಟು ಒಂದು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ, ಕಸ್ತೂರಿ ಮೇಥಿ ಮತ್ತು ಒಂದು ಸ್ವಲ್ಪ ಓಂಕಾಳು ಇಷ್ಟನ್ನು ಹಾಕ್ಕೊಬೇಕು. ಸ್ವಲ್ಪ ಹಸಿ ಕರಿಬೇವು ಹಾಕೋದ್ರಿಂದ ಫ್ರೇಗ್ರೆನ್ಸ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಇವಾಗ ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋಷ್ಟು ಫ್ರೈ ಮಾಡ್ಕೋಬೇಕು. ಇವಾಗ ನಾನು 1 ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್, 1 ಸ್ಪೂನ್ ಚಿಲ್ಲಿ ಪೌಡರ್, ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ ಮತ್ತು ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಇಷ್ಟನ್ನು ಹಾಕ್ಕೊಂಡು ಒಂದು ನಿಮಿಷ ಹುರ್ಕೊತಿದ್ದೀನಿ. ಅದ್ರದ್ದು ಮಸಾಲದೆಲ್ಲ ರಾ ಸ್ಮೆಲ್ ಹೋಗಬೇಕು. ಇವಾಗ ಕಡಲೆಕಾಳು ಸಹ ಬೆಂದಿದೆ. ಇವಾಗ ಒಂದು ಮಸಾಲಾನ ರೆಡಿ ಮಾಡ್ಕೋಬೇಕು. ಇದಕ್ಕೆ ಒಂದು ಮಿಕ್ಸಿ ಜಾರ್ಗೆ ಒಂದು ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚು ಶುಂಠಿ, ಒಂದು ಟೊಮೊಟೊ ದಪ್ಪ ಸೈಜ್ ಆಗಿರೋದ್ರಿಂದ ಒಂದನ್ನ ತೊಗೊಂಡಿದ್ದೀನಿ, ಒಂದು ಸೋಟ್ ಆಗೋಷ್ಟು ಕಡಲೆಕಾಳು. ಈ ಕಡಲೆಕಾಳು ಹಾಕೋದ್ರಿಂದ ಗ್ರೇವಿ ತಿಕ್ನೆಸ್ ಬರುತ್ತೆ. ಒಂದು ಸ್ವಲ್ಪ ಗೋಡಂಬಿ, ಆಪ್ಷನಲ್ಲು ಗೋಡಂಬಿ ಹಾಕೋದ್ರಿಂದ ಒಂದು ರಿಚ್ನೆಸ್ ಕೊಡುತ್ತೆ, ಅದಕ್ಕೋಸ್ಕರ ಹಾಕೋಬೇಕು. ಇವಾಗ ಏನು ರುಬ್ಕೊಂಬಂದಿದ್ವೋ ಆ ಪೇಸ್ಟ್ನ ಇದಕ್ಕೆ ಹಾಕ್ಕೊಬೇಕು. ಇದಕ್ಕೆ ಹಾಕ್ಕೊಂಡು ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೋಬೇಕು, ಅದ್ರ ರಾ ಸ್ಮೆಲ್ಲೆಲ್ಲ ಹೋಗಬೇಕು ಮಸಾಲೆದು. ನೀವು ಯಾವುದೇ ಒಂದು ಅಡುಗೆ ಮಾಡ್ತೀರಾ ಅಂದ್ರೂ ಫಸ್ಟು ಏನೇನು ಮಸಾಲೆ ಹಾಕಿರ್ತೀರೋ ಅದ್ರದ್ದು ರಾ ಸ್ಮೆಲ್ಲೆಲ್ಲ ಹೋಗೋ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಆ ರೀತಿ ಮಾಡ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರೋದು. ಇವಾಗ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿದ್ದಾದ್ಮೇಲೆ ಮೊದಲೇ ಬೇಯಿಸಿಟ್ಕೊಂಡಿದ್ವಲ್ಲ ಕಡಲೆಕಾಳು, ಅದನ್ನು ಹಾಕ್ಕೊಂಡು ಅದರಲ್ಲಿರೋ ನೀರು ಸ್ವಲ್ಪನೇ ಹಾಕ್ಕೊಂಡಿದ್ದೆ ಬೇಯಿಸ್ಕೊಳ್ಳೋಕ್ಕೆ, ಅದನ್ನು ಪೂರ್ತಿ ಹಾಕ್ಕೊತಿದ್ದೀನಿ. ನೋಡಿ ಹೆಚ್ಚು ಕಮ್ಮಿ ಮಾಡ್ಕೊಬೋದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಿದ್ದೀನಿ. ಉಪ್ಪು ಸ್ವಲ್ಪ ಕಡಿಮೆನೇ ಹಾಕ್ತಿದ್ದೀನಿ, ಯಾಕಂದರೆ ಕಡಲೆಕಾಳು ಬೇಯಿಸ್ಬೇಕಾದ್ರೆ ನಾನು ಸ್ವಲ್ಪ ಉಪ್ಪನ್ನ ಹಾಕಿದ್ದೆ, ಅದಕ್ಕೋಸ್ಕರ ಇವಾಗ ಗ್ರೇವಿಗೆ ತಕ್ಕಂಗೆ ಹಾಕ್ಕೊತಿದ್ದೀನಿ. ಇವಾಗ ಲಾಸ್ಟಲ್ಲಿ ಒಂದೆರಡು ಹಸಿಮೆಣ್ಸಿನ್ಕಾಯಿನ ಸಿಲ್ಬಿಟ್ಟು ಹಾಕ್ಕೊಂಡು ಕೊತ್ತಂಬರಿನ ಹಾಕ್ಕೊತಿದ್ದೀನಿ. ಕೊತ್ತಂಬರಿ ಹಾಕ್ಬಿಟ್ಟು ಅದು ಸ್ವಲ್ಪ ಗಟ್ಟಿಯಾಗೋವರೆಗೂ ಬೇಯಿಸ್ಕೊಂತಂದರೆ ಸೂಪರ್ ಟೇಸ್ಟಿಯಾಗಿರುವಂಥ ಕಡಲೆಕಾಳು ಕರಿ ರೆಡಿಯಾಗಿರುತ್ತೆ. ಇದಂತೂ ದೋಸೆ ಪೂರಿಗೆಲ್ಲ ಸೂಪರಾಗಿರುತ್ತೆ.
ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ದಾಯಿತು. ಕಡಲೆಕಾಳು ಕರಿ ಹಾಗೆ ಚಪಾತಿ ಪೂರಿ, ಪೂರಿಗೂ ಚೆನ್ನಾಗಿರುತ್ತೆ, ಹಾಗಾಗಿ ಮಾಡಿದೆ. ಇವಾಗ ಪಾತ್ರೆಗಳು ನೋಡಿ ಎಷ್ಟು ಬಿದ್ದಿದೆ. ಬೆಳಗ್ಗೆ ಬರೀ ಬೆಳಗ್ಗಿನ ಬ್ರೇಕ್ಫಾಸ್ಟು ಅಷ್ಟೇ ಎಷ್ಟೊಂದು ಬಿದ್ದಿದೆ ಪಾತ್ರೆಗಳು ನೋಡಿ. ಒಂದು ಸಿಂಕ್ ಪೂರ್ತಿ ಪಾತ್ರೆಗಳು ಬಿದ್ದಿದ್ದಾವೆ, ಬರೀ ಬ್ರೇಕ್ಫಾಸ್ಟ್ ಮಾಡಿರೋದಷ್ಟೇ. ಇವಾಗ ಫಸ್ಟು ಇವಾಗ ನನ್ನ ಟೈಮು. ಇವಾಗ ನನ್ನ ಮಗ ಸ್ಕೂಲಿಗೆ ಹೋಗಿದ್ದಾಯ್ತು. ಇನ್ನೇನು ಬ್ರೇಕ್ಫಾಸ್ಟ್ ರೆಡಿ ಮಾಡಿದ್ದೀನಿ, ಹಸ್ಬೆಂಡ್ ತಿಂದ್ಕೊಂಡು ಹೋಗ್ತಾರೆ. ಇನ್ನೇನು ಅಷ್ಟು ಟೆನ್ಷನ್ ಇರೋದಿಲ್ಲ. ಬೇಕಾದ್ರೆ ನಿಧಾನಕ್ಕೆ ನಾನು ಕೆಲಸಗಳೆಲ್ಲ ಮುಗಿಸ್ಕೊತೀನಿ. ಇವಾಗ ಫಸ್ಟು ಮಾಲ್ಟ್ನ ಕುಡಿಬೇಕು, ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ನನ್ನ ಹಸ್ಬೆಂಡ್ಗೆ ಚಪಾತಿನ ಬಾಕ್ಸಿಗೆ ಕಟ್ಬಿಟ್ಟು ಮತ್ತು ಇಲ್ಲೂ ಚಪಾತಿನ ತಿನ್ಕೊಂಡು ಒಂದು ಪೂರಿ ತಿನ್ಕೊಂಡು ಹೋದರು. ನಾನಿಲ್ಲಿ ಪೂರಿನ ತಿಂತಾಯಿದ್ದೀನಿ. ಪೂರಿಗೂ ಕಡಲೆಕಾಳು ಕರಿಗೂ ಸಖತ್ತಂದರೆ ಸಖತ್ತಾಗಿತ್ತು. ಇದನ್ನು ಬೇಕಾದರೆ ನೀವು ರೈಸ್ ಜೊತೆನೂ ಸಹ ತಿನ್ಬೋದು. ಟೇಸ್ಟ್ ವೈಸ್ ಅಂತೂ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ತೀನಿ.
ನಾನು ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸ್ವಲ್ಪ ನನ್ನ ಮಗನಿಗೆ ಬಿಸ್ಕೆಟು ಮತ್ತು ಕೇಕ್ ಮಾಡೋಣ ಅಂತ, ಕುಕ್ಕೀಸ್ ಮಾಡೋಣ ಅಂತ ಹೆಲ್ತಿಯಾಗಿ ಗೋಧಿ ಹಿಟ್ಟನ್ನ ಬಳಸಿ ಮಾಡ್ತಿರೋದು. ನನ್ನ ಹತ್ರ ಬಟರ್ ಪೇಪರ್ ಇಲ್ಲ, ಹಾಗಾಗಿ ಈ ರೀತಿ ಡಸ್ಟಿಂಗ್ನ ಮಾಡ್ಕೊತಿದ್ದೀನಿ. ಹೇಗಿದ್ರು ಓವನ್ ಬಿಸಿ ಮಾಡ್ತೀನಲ್ಲ, ಹಾಗಾಗಿ ಒಟ್ಟಿಗೆ ಕುಕ್ಕೀಸು ಮಾಡಿಬಿಡ್ತು ಅಂದರೆ ಕುಕ್ಕೀಸು ಆಗುತ್ತೆ, ಹಾಗೆ ಕೇಕು ಸಹ ಆಗುತ್ತೆ ಅಂತ. ನೋಡಿ, ಇಲ್ಲಿ ಕೇಕ್ ಬ್ಯಾಟರ್ನ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಬೇಕಿಂಗ್ ಮೋಲ್ಡ್ಗೆ ಹಾಕ್ತು ಅಂದರೆ ಕೇಕು ರೆಡಿ ಆಗಿಬಿಡುತ್ತೆ. ಓವನ್ನ ಪ್ರೀ ಹಿಟ್ಟಿಗೆ ಇಟ್ಟಿದ್ದೀನಿ ಆಲ್ರೆಡಿ. ಎಲ್ಲ ನಾನು ಕುಕ್ಕೀಸ್ ಮಾಡ್ತಿರೋದು ಗೋಧಿ ಹಿಟ್ಟೆ, ಹಾಗೆ ಕೇಕು ಮಾಡ್ತಿರೋದು ಸಹ ಗೋಧಿ ಹಿಟ್ಟೆ. ಮತ್ತು ನಾನು ಇದರಲ್ಲಿ ಸಕ್ಕರೆ ಏನು ಬಳಸ್ತಿಲ್ಲ, ಹೆಲ್ತಿ ವೇಯಲ್ಲಿ ಬೆಲ್ಲನ ಬಳಸಿ ಮಾಡ್ತಿರೋದು. ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ. ಯಾವುದೇ ಕೇಕ್ ಆಗಲಿ ಮೋಲ್ಡ್ಗೆ ಹಾಕಿದಾದ್ಮೇಲೆ ಒಂದೆರಡು ಸಲ ಹಿಂಗೆ ಟ್ಯಾಪ್ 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 ಮೋಷನಲ್ಲಿ ಮಾಡಿ, ಅವಾಗ ಏನಾದರೂ ಬಬಲ್ಸ್ ಇತ್ತು ಅಂದರೆ ಅದು ರಿಲೀಸ್ ಆಗುತ್ತೆ. ಅದಕ್ಕೋಸ್ಕರ ಒಂದೆರಡು ಸಲ ಈ ರೀತಿ ಟ್ಯಾಪ್ ಟ್ಯಾಪ್ ಮಾಡಿ ಇಡಬೇಕು. ಇನ್ನು ಅದು ಓವನ್ ನೀಟ್ ಆಗಿಲ್ಲ, ಅದಕ್ಕೋಸ್ಕರ ಹಾಗೆ ಇಟ್ಟಿದ್ದೀನಿ. ನೋಡಿ, ಇನ್ನು ಪಾತ್ರೆನೂ ಸಹ ತೊಳೆದಿಲ್ಲ. ಎಲ್ಲ ಒಟ್ಟಿಗೆ ಹೇಗಿದ್ರು ಕುಕ್ಕೀಸ್ ಮಾಡಬೇಕು ಅಂದ್ಕೊಂಡಲ್ಲ, ಎಲ್ಲ ಒಟ್ಟಿಗೆ ಆಗಲಿ ಅಂತ ಹೇಳ್ಬಿಟ್ಟು ತೊಳೆಯೋಕ್ಕೆ ಹೋಗಲಿಲ್ಲ. ಒಂದೇ ಸಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ, ಪದೇ ಪದೇ ಕ್ಲೀನ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ಕೊಂಡಿದ್ದೀನಿ. ಇವಾಗ ಕುಕ್ಕೀಸು ಅಷ್ಟೇ, ಅದು ಹೀಟ್ ಆಗೋಷ್ಟರಲ್ಲಿ ನಾನು ಇದನ್ನು ಕಲಿಸ್ಕೊಂಬಿಡ್ತೀನಿ. ನಾನು ಬಟರ್ನ ಫ್ರೀಝರಲ್ಲಿ ಇಟ್ಬಿಟ್ಟಿದ್ದೆ, ಅದು ಐಸ್ ಆಗಿಬಿಟ್ಟಿದೆ, ಅದು ಇನ್ನೂ ಕರಗಲೇ ಇಲ್ಲ. ಹಾಗೆ ನನ್ನ ಮಗನಿಗೆ ಕೇಕ್ ಅಂದರೆ ಎಲ್ಲ ಇಷ್ಟ, ಅದಕ್ಕೋಸ್ಕರ ಇವತ್ತು ಮಾಡ್ತಾಯಿದ್ದೀನಿ. ಹೊರ್ಗಡೆ ತಂದ್ಕೊಡೋದ್ಕಿಂತ ಇದನ್ನು ರೆಡಿ ಮಾಡೋದಷ್ಟೇ ಟೈಮ್ ಹಿಡಿಯುತ್ತೆ. ಇನ್ನೇನು ಓವನಲ್ಲಿ ಇಟ್ಬಿಟ್ಟು ನಮ್ಮ ಪಾಡಿಗೆ ನಾವು ಏನು ಕೆಲಸ ಬೇಕಾದರೂ ಮಾಡ್ಕೋಬೋದು. ಹಾಗೆ ಇದನ್ನೆಲ್ಲ ರೆಡಿ ಮಾಡಿಕೊಂಡು ತೋರಿಸ್ತೀನಿ ಯಾವ ರೀತಿ ಬಂದಿದೆ.
ಇವಾಗ ಕುಕ್ಕೀಸ್ ಎಲ್ಲ ಕಲಿಸ್ಬಿಟ್ಟು ಇವಾಗ ಕುಕ್ಕೀಸ್ ಶೇಪ್ಗೆ ಮಾಡಿ ಇಟ್ಟಿದ್ದೀನಿ. ನಿಮಗೆ ಬೇಕು ಅಂದರೆ ಬೇರೆ ಶೇಪಲ್ಲೂ ಮಾಡ್ಕೋಬೋದು. ಇದ್ರ ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಕೇಕ್ ರೆಸಿಪಿನ ಶೇರ್ ಮಾಡಿಲ್ಲ, ಶೀಘ್ರದಲ್ಲೇ ಶೇರ್ ಮಾಡ್ತೀನಿ. ಇವಾಗ ಓವನ್ಗೆ ಮೊದಲೇ ಪ್ರೀ ಹೀಟ್ ಮಾಡ್ಕೊಂಡಿದ್ದಲ್ಲ, ಇವಾಗ ಬೇಕಾಗೋಕ್ಕೆ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ.
ಈಗ ಕೇಕು ಮತ್ತು ಕುಕ್ಕೀಸ್ನ ಎರಡು ಬೇಕಾಗಿ ಇಟ್ಟಿದ್ದೀನಿ. ಒಂದು 30 ಮಿನಿಟ್ಸ್ ಬೇಕಾಯಿತು ಅಂದರೆ ರೆಡಿ ಆಗುತ್ತೆ. ಅಷ್ಟೊತ್ತಿಗೆ ಕಿಚನ್ನ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಆಮೇಲೆ ಪಟ ಪಟ ಅಂತ ಕಸ ಗುಡಿಸಿ ನೆಲ ಒರೆಸಿ ಪೂಜೆ ಮಾಡ್ಕೋಬೇಕು ಅಂತ ಪೂಜೆ ಮಾಡಬೇಕು. ಇನ್ನೂ ಸಂಜೆಗೆ ಅಡುಗೆ ಮಾಡಿಲ್ಲ, ಸಂಜೆಗೆ ಅಡುಗೆನೂ ಸಹ ಮಾಡಬೇಕು. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
ನಮ್ಮ ಮನೇಲಿ ಡೈಲಿ ಬೆಳಗ್ಗೆ ಸಂಜೆ ಪೂಜೆ ಇದ್ದಿರುತ್ತೆ. ಆ್ಯಸ್ ಯೂಶ್ವಲ್ ಸಂಜೆ ಪೂಜೆ ಮಾಡಿಬಿಟ್ಟು ಇವಾಗ ಸಂಜೆಗೆ ಅಡುಗೆ ಮಾಡಬೇಕು.
ಮತ್ತು ನಾನು ವೀಡಿಯೋನ ಸಂಜೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ದೇವ್ರ ಪೂಜೆ ಎಲ್ಲ ಸಂಜೆ ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಇವಾಗ ಅಡುಗೆ ಮಾಡಬೇಕು. ಅಡುಗೆ ಬಂದುಬಿಟ್ಟು ಬಿರಿಯಾನಿ ಏನಾದರೂ ಮಾಡೋಣ ಅಂತ, ಖಾರ ಖಾರವಾಗಿ ವೆದರ್ ಈ ಥರ ಇದೆಯಲ್ಲ. ಅದು ಅಲ್ಲದೆ ನಾವು ಆಲ್ರೆಡಿ 2 ವೀಕ್ಸ್ ಆಯಿತು ಚಿಕನ್ ಮಾಡೇ ಇಲ್ಲ. ಯಾಕಂದರೆ ಒಬ್ಬರು ತಪ್ಪಿದ್ರೊಬ್ಬರು, ಒಬ್ಬರು ತಪ್ಪಿದ್ರೊಬ್ಬರು ಹುಷಾರಿಲ್ದಲ್ಲೇ ಮಲ್ಕೊಂಬಿಟ್ಟಿದ್ವಿ. 15 ಡೇಸಿಂದ ನಾವು ನಾನ್ ವೆಜ್ ತಿಂದೇ ಇಲ್ಲ. ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಎಲ್ಲ ಹುಷಾರಾಗಿದ್ದೀವಿ. ಹಾಗಾಗಿ ಇವಾಗ ಸ್ವಲ್ಪ ಚಿಕನ್ ಬಿರಿಯಾನಿ ಮಾಡ್ಕೊಳ್ಳೋಣ ಸ್ವಲ್ಪ ಖಾರ ಖಾರವಾಗಿ ಅಂತ ಹೇಳ್ಬಿಟ್ಟು ಇವಾಗ ಬಿರಿಯಾನಿ ಮಾಡಬೇಕು. ಇವಾಗ ಹಸ್ಬೆಂಡ್ ತೊಗೊಂಬರಕ್ಕೆ ಹೋಗಿದ್ದಾರೆ. ಇವಾಗ ತಂದಿದ ತಕ್ಷಣ ಪಟ ಪಟ ಅಂತ ಮಾಡಬೇಕು. ಯೂಶ್ವಲಿ ಇಷ್ಟೊತ್ತಿಗೆ ನಮ್ಮದು ಊಟ ಆಗೋಗಿರುತ್ತೆ. ಬಟ್ ಇವತ್ತು ಚಿಕನ್ ಮಾಡ್ತಿರೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ, ಒಂದು 9 o'clock ಆಗುತ್ತೆ ಅರೌಂಡು. ಅವ್ರು ತಂದು ಮಾಡೋಷ್ಟರಲ್ಲೆಲ್ಲ ಸ್ವಲ್ಪ ಟೈಮ್ ಹಿಡಿಯುತ್ತಲ್ವ, ಹಾಗಾಗಿ 9 ಗಂಟೆ ಆಗುತ್ತೆ. ಹಾಗೆ ರೆಸಿಪಿ ಏನು ಶೇರ್ ಮಾಡೋಕ್ಕೋಗಲ್ಲ, ಯಾಕಂದರೆ ತುಂಬ ಸಲ ತುಂಬ ಥರದ್ದು ಬಿರಿಯಾನಿ ಶೇರ್ ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ. ಇನ್ನು ಮುಂದೆ ಶೇರ್ ಮಾಡ್ತೀನಿ, ಇವಾಗ ಏನು ಶೇರ್ ಮಾಡೋಕ್ಕೋಗಲ್ಲ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
ಇವಾಗ ಬಿರಿಯಾನಿನ ಮಾಡ್ತಿದ್ದೀನಿ. ನಾಟಿ ಸ್ಟೈಲ್ ಬಿರಿಯಾನಿ ಮಾಡಿ ತುಂಬ ದಿನವೇ ಆಗೋಗಿತ್ತು, ಮಾಡೇ ಇರಲಿಲ್ಲ. ಅದಕ್ಕೆ ಇವತ್ತು ನಾಟಿ ಸ್ಟೈಲ್ ಬಿರಿಯಾನಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ಸೈಡು ಇನ್ನು ಲಿವರ್ ಗುಡ್ಗೆಕಾಯಿ ಎಲ್ಲ ಇತ್ತಲ್ಲ, ಅದಕ್ಕೆ ಚಿಕನ್ ಫ್ರೈನ ಮಾಡ್ಕೊತಿದ್ದೀನಿ. ಎಲ್ಲ ರೆಡಿ ಮಾಡಿಟ್ಟಿದ್ದೆ, ಫಟ ಫಟ ಅಂತ ಮಾಡ್ತಾಯಿದ್ದೀನಿ. ಬಿರಿಯಾನಿ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಅಂದರೆ ತುಂಬ ದಿನ, ಅಂದರೆ ಒಂದು 15 ಡೇಸ್ ಆಗಿತ್ತಲ್ಲ ಬಿರಿಯಾನಿ ಮಾಡಿ, ಚಿಕನ್ ತಿಂದೇ 15 ಡೇಸ್ ಆಗೋಗಿತ್ತು. ಅದಕ್ಕೋಸ್ಕರ ಇವಾಗ ಮಾಡ್ತಾಯಿದ್ದೀನಿ. ಟೇಸ್ಟ್ ಮಾತ್ರ ಎರಡು ತುಂಬಾ ಚೆನ್ನಾಗಿ ಬಂದಿತ್ತು. ಏನು ರೆಗ್ಯುಲರ್ ಮಾಡೋ ಥರನೇ ಮಾಡಿದೆ, ಬಟ್ ಇವತ್ತು ಯಾಕೋ ಟೇಸ್ಟು ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಇವಾಗ ಇವೆರಡೂ ಇನ್ನೊಂದು 5-5 ನಿಮಿಷ ಕುಕ್ ಆಗಬೇಕಿತ್ತು. ಅಷ್ಟೊತ್ತಿಗೆ ನೋಡಿ ಅಡುಗೆ ಮಾಡಿರೋ ಪಾತ್ರೆಗಳು ಎಷ್ಟು ಬಿದ್ದಿದ್ದಾವೆ. ಇವನ್ನ ತೊಳ್ಕೊಂಬರೋ ಅಷ್ಟರಲ್ಲಿ ಗ್ರೇವಿನೂ ರೆಡಿಯಾಗಿರುತ್ತೆ, ಹಾಗೆ ಬಿರಿಯಾನಿನೂ ಸಹ ರೆಡಿಯಾಗಿರುತ್ತೆ. ನೋಡಿ ಇವಾಗ ಗ್ರೇವಿ ರೆಡಿಯಾಗಿದೆ, ಸಕ್ಕತ್ತಾಗಿತ್ತು ಟೇಸ್ಟ್ ಮಾತ್ರ. ಇವಾಗ ಚಿಕನ್ ಗ್ರೇವಿ ರೆಡಿ ಆಯಿತು. ಹಾಗೆ ಬಿರಿಯಾನಿನೂ ನೋಡಿ ಎಷ್ಟು ಉಡುಡಿಯಾಗಿ ಕಲರ್ಫುಲ್ಲಾಗಿ ಬಂದಿದೆ. ಇದರಲ್ಲಿ ಯಾವುದೇ ಆರ್ಟಿಫಿಷಿಯಲ್ ಕಲರ್ ಏನು ಯೂಸ್ ಮಾಡಿಲ್ಲ, ಆಗಿದ್ರು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬಿರಿಯಾನಿ ಮತ್ತು ಚಿಕನ್ ಗ್ರೇವಿ. ಇವತ್ತಿನ ನೈಟ್ ಡಿನ್ನರ್ ಆಗಿತ್ತು.
ಮತ್ತು ನಾನು ವೀಡಿಯೋನ ಊಟ ಎಲ್ಲ ಮುಗಿಸಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಊಟ ಬಂದ್ಬಿಟ್ಟು ನಾಟಿ ಸ್ಟೈಲ್ ಬಿರಿಯಾನಿ ಮಾಡಿದ್ದೆ. ಬಿರಿಯಾನಿಗೂ ಚಿಕನ್ ಗ್ರೇವಿಗೂ ಸಖತ್ತಾಗಿತ್ತು, ಸಖತ್ ಕಾಂಬಿನೇಷನ್ ಅಂತ ಹೇಳ್ತು. ಬಿಸಿ ಬಿಸಿ ಬಿರಿಯಾನಿ ಎಲ್ಲ ತಿಂದಿದ್ದಾಯಿತು, ಪಾತ್ರೆನೂ ಸಹ ಎಲ್ಲ ತೊಳೆದಿದ್ದಾಯಿತು, ಕಿಚನು ಸಹ ಕ್ಲೀನ್ ಮಾಡಿದ್ದೀನಿ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.